Namaskaram. ನನ್ನ ಹೆಸರು ಮಹಾಲಕ್ಷ್ಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಚಾರ ತುಂಬಾ ಏನಂತೀರ ಟ್ರೆಂಡಿಂಗಲ್ಲಿರುವಂಥ ವಿಚಾರ ಯಾವುದು ಅಂತ ಹೇಳೋದಾದರೆ, ನಾವು ಕಟ್ಕೊಳ್ಳುವಂತಹ ರೆಡ್ ಥ್ರೆಡ್, ಕೆಂಪು ದಾರನ ಏನಿಗೆ ಏನು ಕೈಗೆ ಕಟ್ಕೊತೀವೋ ಇದ್ರ ಬಗ್ಗೆ ತುಂಬ ತಪ್ಪು ಕಲ್ಪನೆಗಳಿದೆ. ಅದರಲ್ಲಿ ನಿಜ ಯಾವುದು ಸುಳ್ಳು ಯಾವುದು ಅಂತ ಕನ್ಫ್ಯೂಷನ್ಸ್ ಬೇರೆ, ಹೌದಾ ಇಲ್ವಾ? ಇವತ್ತು ಆ ವಿಚಾರದ ಬಗ್ಗೆನೇ ನಾನು ನಿಮಗೆ ಹೇಳೋದಕ್ಕೆ ಬಂದಿರುವಂಥದ್ದು. ಏನು ಅಂತ ಹೇಳೋದಾದರೆ, ತುಂಬ ಜನ ಹೇಳ್ತಾ ಇರುವಂಥದ್ದು ಕೆಂಪು ದಾರವನ್ನು ಇಪ್ಪತ್ತೊಂದು ಇಪ್ಪತ್ತೊಂದು ದಿನ ಕಟ್ಕೋಬೇಕು, ಇಪ್ಪತ್ತೊಂದು ದಿನ ಕಟ್ಟ ಆದ ನಂತರ ಅದನ್ನು ತೆಗೆದು ಹಾಕ್ಬಿಡ್ಬೇಕು, ಇಲ್ಲ ಅಂತಂದರೆ ಅದರಿಂದ ನೆಗೆಟಿವ್ ಎನರ್ಜಿ ಬರುತ್ತೆ ಅಂತ ತುಂಬ ಜನ ಹೇಳೋದಕ್ಕೆ ಶುರು ಮಾಡಿದ್ದಾರೆ. ಇವನ್ ನೀವು ಅದನ್ನು ಅಬ್ಸರ್ವ್ ಸರ್ವ್ ಮಾಡ್ಬೋ ಮಾಡಿರಬಹುದು. ಬಟ್ ಒಂದು ಅರ್ಥ ಮಾಡ್ಕೊಳ್ಳಿ, ಈ ಕೆಂಪು ದಾರವನ್ನು ಯಾರು ಕಟ್ಕೊಂಡಿರ್ತೀರಾ ಅಥವಾ ಕಪ್ಪು ದಾರವನ್ನು ಕಟ್ಕೊತಾ ಇರ್ತೀರಾ, ಒಂದು ಕಟ್ಕೊಳ್ಳುವಂತಹದ್ದೇನಕ್ಕೆ ಅಂತಂದರೆ ಒಂದು ಸಂಕಲ್ಪವನ್ನು ಮಾಡಿ ನಾವು ಕಟ್ಕೊಂಡಿರುವಂಥದ್ದು. ಏನಕ್ಕೆ? ಯಾವುದೋ ಒಂದು ಕೆಟ್ಟ ಎನರ್ಜಿ, ನೆಗೆಟಿವ್ ಎನರ್ಜಿ ನಮ್ಮ ಹತ್ರ ಬರಬಾರ್ದು ಅಂತ, ಮತ್ತು ನಮಗೆ ಒಳ್ಳೇದಾಗಬೇಕು ಅಂತ ಅಂದ್ಬಿಟ್ಟು, ದೃಷ್ಟಿ ಬೀಳಬಾರ್ದು ಅಂತ ಸ್ವಲ್ಪ ಜನ. ಸೊ ಈ ಥರ ಒಂದು ಒಳ್ಳೆಯ ಉದ್ದೇಶಕ್ಕೆ ನಾವು ರೆಡ್ ಥ್ರೆಡ್ಡನ್ನು ಕೈಗೆ ಕಟ್ಕೊಂಡಿರ್ತೀವಿ. ಅದನ್ನು ಇಪ್ಪತ್ತೊಂದು ದಿನ ಆದ ನಂತರ ತೆಗೆದು ಹಾಕ್ಬಿಡಿ, ಇಲ್ಲಾಂದರೆ ಪಾಸಿಟಿವ್ ಎನರ್ಜಿ ಏನು ಬರುತ್ತೋ ಅದು ನೆಗೆಟಿವ್ ಆಗಿ ಕನ್ವರ್ಟ್ ಆಗುತ್ತೆ. ಖಂಡಿತ ಆ ಥರ ಇಲ್ಲ. ನೀವು ಏಳು ದಿನನಾರು ಕಟ್ಕೊಳ್ಳಿ ಅಥವಾ ಎಪ್ಪತ್ತು ದಿನನಾರು ಕಟ್ಕೊಳ್ಳಿ, ಯಾವುದೇ ಇಶ್ಯೂಸ್ ಇರೋದಿಲ್ಲ. ಆದರೆ ನಿಮ್ಮ ದಾರ ನಿಮ್ಗೆ ಅನ್ನಿಸ್ತಾ ಇದೆ ಅದು ತುಂಬ ಹಳೇದಾಗ್ತಾ ಇದೆ ಅಂತ ಅನ್ಸ್ ಅನ್ನಿಸ್ತಾ ಇದೆ ಅಂತ ಅನ್ನೋದಾದರೆ ಆವಾಗ ತೆಗೆದುಬಿಟ್ಟು ಮತ್ತೆ ಸಂಕಲ್ಪ ಮಾಡಿ ಇನ್ನೊಂದು ದಾರವನ್ನು ಕಟ್ಕೊಳ್ಳಿ. ಈ ಥರ ಪ್ರಕ್ರಿಯೆಯನ್ನು ಮಾಡೋದ್ರಿಂದ ನಿಮಗೆ ಒಳ್ಳೆಯದು ಅಂತ ಹೇಳ್ಬೋದು. ಏನಕ್ಕೋಸ್ಕರ ನಿಮಗೆ ಆ ಥರ ಅನಿಸೋದಕ್ಕೆ ಇಪ್ಪತ್ತೊಂದು ದಿನ ಆದಮೇಲೆ ನೆಗೆಟಿವಿಟಿ ಬರುತ್ತೆ ಅಂತ ಹೇಳೋದಾದರೆ, ಅರ್ಥ ಮಾಡ್ಕೊಳ್ಳಿ, ನಮ್ಮ ಥಾಟ್ಸ್ ಏನಾಗುತ್ತೆ ಅಲ್ಲಿ ಕನೆಕ್ಷನ್ನ ಕಟ್ ಮಾಡೋದಕ್ಕೆ ಶುರು ಮಾಡುತ್ತೆ. ಯಾವ ಥರ ಅಂತ ಹೇಳೋದಾದರೆ, ಕಟ್ಟಿದ ಮೊದಲನೇ ದಿನ ಅಥವಾ ಒಂದು ವಾರ ಏನಿರುತ್ತೆ ನೀವು ಅಬ್ಸರ್ವ್ ಮಾಡ್ಬೋದು, ಓಕೆ ಏ ದಾರ ಚೆನ್ನಾಗಿ ಕಾಣಿಸ್ತಾ ಇದೆ, ಪ್ಲಸ್ ಓಕೆ ಇದರಿಂದ ನನಗೆ ತುಂಬಾ ಒಳ್ಳೆಯದಾಗೋದಕ್ಕೆ ಶುರು ಮಾಡ್ತಾ ಇದೆ. ಸೊ ಈ ಥರ ಇದ್ದಂತಹ ನಿಮ್ಮ ಥಾಟ್ ಏನಾಗುತ್ತೆ, ಒಂದು ತಿಂಗಳು ಆದ ನಂತರ ಹಳೇದಾಗ್ತಾ ಇದೆ, ಇದರಲ್ಲಿ ತುಂಬಾ ಗಲೀಜು ಕೂರ್ತಾ ಇದೆ. ಸೊ ನೀವೇ ಅಬ್ಸರ್ವ್ ಮಾಡಿ, ಪಾಸಿಟಿವ್ ಆಗಿದ್ದಂತಹ ನಿಮ್ಮ ಥಾಟ್, ಅದಕ್ಕೆ ಎನರ್ಜಿಯನ್ನು ಸ್ಪೆ ಏನು ಸೆಂಡ್ ಮಾಡ್ತಾ ಇದ್ದಂತಹ ನಿಮ್ಮ ಥಾಟ್ ಕನ್ವರ್ಟ್ ಆಗ್ತಾ ಬಂತು. ಓಕೆ ಗಲೀಜಾಗ್ತಾ ಇದೆ, ಗಲೀಜಾಗಿ ಕಾಣಿಸ್ತಾ ಇದೆ, ಚೇಂಜ್ ಮಾಡಿಬಿಡ್ಬೇಕಿತ್ತು ನಾನು, ನೋಡಿ ಇಷ್ಟೇ. ಸೊ ಇದಕ್ಕೋಸ್ಕರನೇ ತುಂಬ ಜನ ಹೇಳ್ತಾ ಇರುವಂಥದ್ದು ಇಪ್ಪತ್ತೊಂದು ದಿನ ಆದಮೇಲೆ ಚೇಂಜ್ ಮಾಡಬೇಕು, ಇಲ್ಲ ನೆಗೆಟಿವ್ ಎನರ್ಜಿ ಬಂದ್ಬಿಡುತ್ತೆ ಅಂತ ಅಂದ್ಬಿಟ್ಟು. ಎಲ್ಲ ನಿಮ್ಮ ಥಾಟ್ಸ್ನಲ್ಲಿ ಇರುತ್ತೆ ಅಂತ ಹೇಳಬಹುದು. ನೀವು ಏನಾದ್ರೂ ನಿಮಗೆ ಅನ್ನಿಸ್ತಾ ಇದೆ ಅದು ತುಂಬ ಹಳೇದಾಗಿದೆ ಅಂತ ಅನ್ನೋದಾದರೆ, ಅಥವಾ ಅದರಲ್ಲಿ ಕೊಳೆ ಕೂತ್ಕೊತಾ ಇದೆ ಅಂತ ಅನ್ನೋದಾದರೆ, ಆಗ ನೀವು ರಿಮೂವ್ ಮಾಡಿ ಹೊಸದನ್ನು ಕಟ್ಟೋದನ್ನು ಶುರು ಮಾಡಿ. ಇದರಿಂದ ಏನಾಗುತ್ತೆ ಅಂತ ಅನ್ನೋದಾದರೆ, ನೀವು ಮತ್ತೆ ಪಾಸಿಟಿವ್ ಆಗಿ ಥಿಂಕ್ ಮಾಡೋದಕ್ಕೆ ಶುರು ಮಾಡ್ತೀರಾ. ಅದರಿಂದ ಏನು ಮಾಡುತ್ತೆ, ನೀವು ಕಟ್ಟಿರುವಂತಹ ದಾರದಿಂದನೂ ಸಹ ನಿಮಗೆ ಪಾಸಿಟಿವಿಟಿ ಅಂತ ಅನ್ನೋದು ನಿಮಗೆ ಬರೋದಕ್ಕೆ ಶುರುವಾಗುತ್ತೆ. ಪ್ಲಸ್ the vibration ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಆ ವೈಬ್ರೇಷನಿಂದಲೇ ಇಷ್ಟೆಲ್ಲ ನಡೀತಾ ಇರುವಂಥದ್ದು. ಸೊ ನಾನು ಕೊಟ್ಟಿರುವಂತಹ ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ, ಪ್ಲಸ್ ಲಾಜಿಕಲಿನೂ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ತುಂಬ ಜನ ಅಂದ್ಕೊತೀವಿ, ಓಕೆ ಏನಂತ ಒಬ್ಬ ಒಬ್ಬರು ಹೇಳ್ತಾರೆ ಅಂತಂದರೆ ಅದರಲ್ಲಿ ತಪ್ಪು ಹುಡ್ಕೋದಕ್ಕಿಂತನೂ ಅನ್ನೋದಕ್ಕಿಂತ ನಾವು ಅದರಲ್ಲಿ ಸರಿಯಾದ್ದು ಏನಿದೆ ಅದನ್ನು ಅಕ್ಸೆಪ್ಟ್ ಮಾಡಿದ್ರೆ ಸಾಕು, ನಮ್ಮ ಜೀವನದಲ್ಲಿ ತುಂಬಾ ಚೇಂಜಸ್ನ ನೀವು ಕಾಣಬಹುದು ಅಂತ. ಪ್ಲಸ್ ನಾನು ಹೇಳ್ತಾ ಇರುವಂತಹ ಮಾಹಿತಿ ನಿಮಗೆ ಉಪಯುಕ್ತ ಆಗ್ತಾ ಇದೆ ಅಥವಾ ಇನ್ನೂ ಏನಾದರೂ ಹೊಸದು ಬೇಕು ಅಥವಾ ನಿಮಗೆ ಏನಾದರೂ ಒಂದು information ಬೇಕು ಅದ್ರ ಬಗ್ಗೆ ಅಂತಂದರೆ ಖಂಡಿತವಾಗ್ಲೂ ನಿಮ್ಮ ಕಮೆಂಟ್ ಮೂಲಕ ತಿಳಿಸಿ. ಅದ್ರ ಬಗ್ಗೆ ಖಂಡಿತ ನಾನು ನಿಮಗೆ ರಿಸರ್ಚ್ ಮಾಡಿ ಮಾಹಿತಿಯನ್ನು ಕೊಡುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಸೊ ನನ್ನ ಅನಿಸಿಕೆ ಪ್ರಕಾರ ಅಥವಾ ತುಂಬ ಜನರ ಅನಿಸಿಕೆ ಪ್ರಕಾರ ಸನಾತನ ಧರ್ಮದಲ್ಲಿ ಹೇಳಿರುವಂಥದ್ದು ಯಾವುದೂ ಸಹ ಮೂಢನಂಬಿಕೆ ಅಲ್ಲ. ಪ್ರತಿಯೊಂದಕ್ಕೂ ತನ್ನದೇ ಆದಂತಹ ವೈಜ್ಞಾನಿಕ ಕಾರಣಗಳಿದೆ. ಅದನ್ನು ಅರ್ಥಕೊಳ್ಳುವಂತಹ ಪ್ರಯತ್ನವನ್ನು ನಾವು ಮಾಡಬೇಕು. ನಿಮಗೂ ಸಹ ವಿಡಿಯೋ ಮೂಲಕ ಅದನ್ನೇ ಹೇಳುವಂತಹ ಪ್ರಯತ್ನವನ್ನು ಮಾಡ್ತಾ ಇರುವಂಥದ್ದು. ನಿಮಗೆ ಅನ್ನಿಸ್ತಾ ಇದೆ ಎಲ್ಲೋ ಈ ಹೇಳಿರುವಂತಹ ಮಾಹಿತಿ ನನಗೆ ಪರಿಪೂರ್ಣವಾಗಿ ಅರ್ಥ ಆಗ್ತಾ ಇಲ್ಲ ಅಂತಂದರೆ ಖಂಡಿತವಾಗ್ಲೂ ನೀವು ನಮಗೆ ನೀವು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಕೊಡೋದಕ್ಕೆ ಪ್ರಯತ್ನವನ್ನು ನಾನು ಪಡುವಂತಹ ಕೆಲಸವನ್ನು ಮಾಡ್ತೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ನಂಬಿ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಸರ್ವೇ ಸಜ್ಜನಃ ಸುಖಿನೋ ಭವಂತು. namaskaram.